BSNL TV ವೀಕ್ಷಕರಿಗೆ ಸ್ವಾಗತ. ನಾನು ಸಲ್ಮಾ. ಈಗ ನೋಡೋಣ ಈ ಕ್ಷಣದ ಸುದ್ದಿಗಳನ್ನು. ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಗ್ರಾಮ ಆಡಳಿತ ಅಧಿಕಾರಿಗಳು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಂಡ್ಯದಲ್ಲಿಯೂ ಆರಂಭಿಸಿದ್ದಾರೆ.
ತಾಲೂಕು ಕಚೇರಿಯ ಆವರಣದಲ್ಲಿ ಧರಣಿಯನ್ನು ಆರಂಭಿಸಿರುವ ನೌಕರರು ಸರ್ಕಾರವು ಇದುವರೆಗೆ ತಮ್ಮ ಬೇಡಿಕೆಗಳನ್ನು ಈಡೇರಿಸದಿರುವುದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸಿ ಆದೇಶ ನೀಡಬೇಕು. ಆಡಳಿತ ಅಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ ಮೂಲಕ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಬೇಕು. ಸೇವಾ ನಿಯಮಗಳಿಗೆ ಸಂಬಂಧಿಸಿದಂತೆ ಸೌಲಭ್ಯಗಳನ್ನು ಕಲ್ಪಿಸಬೇಕು ಎಂಬುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಪ್ರತಿಭಟನಾಕಾರರು ಆಗ್ರಹಿಸಿದರು. ಇಂದಿನ ಹೋರಾಟಕ್ಕೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಕೂಡ ಬೆಂಬಲ ಸೂಚಿಸಿದ್ದು, ಸಂಘದ ರಾಜ್ಯಾಧ್ಯಕ್ಷ ನಾಗೇಶ್ ಮಾತನಾಡಿ, ನಿಮ್ಮ ಹೋರಾಟಗಳಿಗೆ ನನ್ನ ಸಂಪೂರ್ಣ ಬೆಂಬಲವಿದೆ ಎಂದು ಘೋಷಿಸಿದರು.
ರಾಜ್ಯದ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ನಾನು ನಿಮ್ಮ ಪರ ನಿಲ್ತೀನಿ, ನಿಮ್ಮ ಬೇಡಿಕೆ ಈಡೇರೋರೊಳಗೆ ನಿಮ್ಮ ಜೊತೆಲಿ ಇರ್ತೀನಿ ಅಂತಕ್ಕಂಥ ಒಂದು ಒತ್ತಾಸೆ ಮತ್ತು ಆಶ್ವಾಸನೆ ಕೊಡೋಕೆ ನಾನು ರಾಜಕಾರಣಿ ಅಲ್ಲ, ನಿಮ್ಮ ಜೊತೆ ಇರ್ತೀನಿ. ನಾನೊಬ್ಬ ಗೌರ್ಮೆಂಟ್ ಸರ್ವೆಂಟ್, ನೀವು ಗೌರ್ಮೆಂಟ್ ಸರ್ವೆಂಟ್, ನಾವು ನೀವೆಲ್ಲ ಅರುವತ್ತು ವರ್ಷ ಒಂದು ಕಡೆ ಕೆಲಸ ಮಾಡ್ತಕ್ಕಂಥ ವರ್ಗ. ನೀವು ನಾವು ಒಂದು ಕಡೆ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡಿದ್ರೆ ನೀವು ಜನರ ಬದುಕನ್ನು ಹಸನ ಮಾಡ್ತಕ್ಕಂಥ, ಜನರ ದುಃಖದ ಮನಗಳನ್ನ ಸ್ಪಂದಿಸ್ತಕ್ಕಂಥ ಇಲಾಖೆ ಇವತ್ತು ನೀವು ಮಾಡ್ತಾ ಇದ್ದೀರಾ, ಕಂದಾಯ ಇಲಾಖೆ. ಅದರಲ್ಲೂ ವಿಶೇಷವಾಗಿ ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಪಿ ಡಿ ಒಗಳು, ನಿಮ್ಮ ನೀವು ಇವತ್ತು ಗ್ರಾಮದಲ್ಲಿ ನಿಮ್ಮ ಎಷ್ಟು ಸಮಸ್ಯೆಗಳಿದ್ರೂ ಸಹ ಜನ ನಿಮ್ಮ ಹತ್ರಕ್ಕೆ ಬರೋದು, ಅವ್ರ ಅಹವಾಲುಗಳು ನೀವೇ ಬಗೆಹರಿಸಿದವರು. ಅಂಥವ್ರನ್ನ ಬೀದಿಗಿಳಿಸಿ ಇವತ್ತು ಸರ್ಕಾರ ತಪ್ಪು ಮಾಡ್ತಾ ಇದೆ. ಸರ್ಕಾರಕ್ಕೆ ಮಂದಟ್ಟು ಮಾಡಿಕೊಡ್ತೀವಿ, ಸರ್ಕಾರಕ್ಕೆ ನಿಮ್ಮ ಸಮಸ್ಯೆಗಳು ನ್ಯಾಯಯುತವಾಗಿದೆ ಅಂತ ಒಂದು ಮಂದಟ್ಟು ಮಾಡಿ ನಿಮ್ಮ ಬಗೆಹರಿಸುವಂಥ ಪ್ರಯತ್ನವನ್ನು ನಾವೆಲ್ಲ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಮ್ಮ ರಾಜ್ಯಾಧ್ಯಕ್ಷರಿಗೆ, ನಿಮ್ಮ ಕಂದಾಯ ಇಲಾಖಾ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರುಗಳನ್ನ ಎಲ್ಲನೇ ನಾನು ಹೊರಗೂಡಿ ಕರ್ಕೊಂಡು ಮೊನ್ನೆ ಚಲುವರಾಯಸ್ವಾಮಿ ಸಾಹೇಬ್ರ ಹತ್ರ ನಾವು, ಯಾಕೆಂದರೆ ಚಲುವರಾಯಸ್ವಾಮಿ ಸಾಹೇಬರು ನಮ್ಗೆ ಹತ್ತಿರದಲ್ಲಿರೋದ್ರಿಂದ, ಮೊನ್ನೆ ರವಿಯವರು ಎಮ್ ಎಲ್ ಎ ಅವರು ಹತ್ತಿರದಲ್ಲಿರೋದ್ರಿಂದ ನಾವು ಅವ್ರಿಗೆ ಹೇಳಿ ಸರ್ಕಾರ ಗಮನಕ್ಕೆ ತಂದು ಕೆಲಸವನ್ನು ಮಾಡಿಸ್ತೀವಿ ಅಂತಕ್ಕಂಥ ನಂಬಿಕೆ ನೀಡಿ ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ನನಗೆ ಸುಮಾರು ಜಿಲ್ಲೆಯವರು ನನಗೆ ಫೋನ್ ಮಾಡಿದರು.
ಇಂದಿನ ಮುಷ್ಕರದಲ್ಲಿ ಮಂಡ್ಯ ತಾಲೂಕು ಅಧ್ಯಕ್ಷ ಕುಮಾರ್ ಎಂಎಸ್, ತಾಲೂಕು ಗೌರವ ಅಧ್ಯಕ್ಷ ಪುನೀತ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಎಸ್, ಜಿಲ್ಲಾ ಪ್ರತಿನಿಧಿ ಕಿರಣ್ ಎಸ್, ತಾಲೂಕು ಖಜಾಂಚಿ ತೇಜಸ್ ಗೌಡ ಪಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುಣಶೇಖರ್ ಸಿ ಸೇರಿದಂತೆ ತಾಲೂಕಿನ ಸಮಸ್ತ ಗ್ರಾಮ ಆಡಳಿತ ಅಧಿಕಾರಿಗಳು ಹಾಜರಿದ್ದರು.